ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಇವತ್ತು ನಾನು AmrutaDareSerial update ಕೊಡ್ತಾ ಇದ್ದೀನಿ, ನಾಳಿನ ಸಂಚಿಕೆದು. ಇಲ್ಲಿ ಒಂದು ಕಡೆ ಶಕುಂತಲಾ ದೇವಿ ಮತ್ತು ಅವ್ರ ಅಣ್ಣ ಇಬ್ಬರೂ ಒಂದು ಗ್ಲಾಸಲ್ಲಿ ಹಾಲಿರುತ್ತೆ, ಅದಕ್ಕೇನೋ ಮಿಕ್ಸ್ ಮಾಡ್ತಾ ಇರ್ತಾರೆ. ಅಷ್ಟರೊಳಗೆ ಭೂಮಿಕಾ ಅಲ್ಲಿಗೆ ಬಂದು ಅತ್ತೆ ಅಂತ ಕೂಗ್ತಾಳೆ. ಅವಳು ಕೂಗಿದ ತಕ್ಷಣನೇ ಅವರಿಬ್ಬರು ಶಾಕ್ ಆಗ್ಬಿಟ್ಟು ಹಿಂದೆ ತಿರ್ಕೊಂಡು ನೋಡ್ಬಿಟ್ಟು ಏನಮ್ಮ ಅಂತ ಕೇಳ್ತಾರೆ. ಏನು ಮಾಡ್ತಾ ಇದ್ದೀರಾ ಅಂತ ಭೂಮಿಕಾ ಕೇಳ್ತಾಳೆ. ಕೆಲಸದವಳು ಜ್ಯೂಸ್ನ ಮಾಡಿಬಿಟ್ಟು ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗಿದ್ದಾಳೆ. ಜ್ಯೂಸ್ನ ನಾನೇ ಕೊಡೋಣ ಅಂತಿದ್ದೆ, ಅಷ್ಟರೊಳಗೆ ನೀನೇ ಬಂದೆ ಅಂತ. ಆವಾಗ ಅವ್ರ ತಮ್ಮ ಹೇಳ್ತಾನೆ, ಹಾಳು ಮಾಡಿದ್ದು ಹಾಳು, ನಮ್ಮವರಿಗೆ ನಾವೇ ಏನಾದ್ರೂ ಮಾಡಿಕೊಡ್ಬೇಕು ಅಂತ. ಆವಾಗ ಶಕುಂತಲಾ ದೇವಿ ಹೇಳ್ತಾಳೆ, ಹೌದು ಅಣ್ಣ, ನಮ್ಮವ್ರಿಗೆ ಕೆಲಸದವರು ಕೆಲಸ ಅಂತ ಮಾಡ್ತಾರೆ, ಆದರೆ ನಾವು ಪ್ರೀತಿ ಕಾಳಜಿಯಿಂದ ಮಾಡಿಕೊಡ್ತೀವಿ ಅಂತ. ಅಷ್ಟರೊಳಗೆ ಕೆಲಸದವಳು ಬರ್ತಾಳೆ. ಹೆಲ್ತ್ ಡ್ರಿಂಕ್ನ ಮಾಡ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಹೋಗಿದೆಯಲ್ಲ, ಕೊಡಬೇಕು ಅಂತ ಗೊತ್ತಾಗಲ್ವಾ ಅಂತ ಅವಳ ಮೇಲೆ ರೇಗಾಡ್ತಾ ಇರ್ತಾಳೆ. ಅದಕ್ಕೆ ಕೆಲಸದವಳು ಹೇಳ್ತಾಳೆ, ಸಾರಿ ಮೇಡಮ್, ಮನೆಯಿಂದ ಫೋನ್ ಬಂದಿತ್ತು, ಅದಕ್ಕೆ ಹೋಗಿದೆ ಅಂತ. ಅವಾಗ ಶಕುಂತಲಾ ದೇವಿ ಹೇಳ್ತಾರೆ, ಯಾವಾಗಲೂ ಫೋನಲ್ಲೇ ಇರ್ತೀಯ, ನಿಮಗೆ ಸಂಬಳ ಕೊಟ್ಟು ನಾವೇ ನಿಮ್ಮ ಕೆಲಸ ಎಲ್ಲ ಮಾಡಬೇಕಾ ಅಂತ. ಅವಾಗ ಮತ್ತೊಂದು ಸಲ ಅವರು ಸಾರಿ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಮಧ್ಯ ಭೂಮಿಕಾ ಮಾತಾಡ್ಬಿಟ್ಟು, ಹೋಗ್ಲಿ ಬಿಡಿ ಅತ್ತೆ, ಏನೋ ಇಂಪಾರ್ಟೆಂಟ್ ಕಾಲ್ ಇರುತ್ತೆ ಅಂತ ಹೇಳ್ತಾಳೆ. ಆವಾಗ ಭೂಮಿಕಾ ಹೇಳ್ತಾಳೆ, ಇನ್ನೊಂದ್ಸಲ ಈ ಥರ ಮಾಡಬೇಡಿ ಅಂತ. ಓಕೆ ಮೇಡಮ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶಕುಂತಲಾ ದೇವಿ ಅವರ ಅಣ್ಣ ಮಧ್ಯದಲ್ಲಿ ಮಾತಾಡ್ತಾ, ನೀನು ಇಷ್ಟೊಂದು ಸಾಫ್ಟ್ ಇದ್ರೆ ಮನೆನ ನಡ್ಸೋಕ್ಕಾಗಲ್ಲಮ್ಮ, ನೀನು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ನೀನು ಇಷ್ಟು ಸಾಫ್ಟ್ ಆಗಿರೋದಕ್ಕೆ ಇವರೆಲ್ಲ ಮಾತು ಕೇಳಲ್ಲ. ನಿಮ್ಮ ಅತ್ತೆ ಆಡಳಿತ ಮಾಡಬೇಕಾದ್ರೆ ಎಷ್ಟು ಸ್ಟ್ರಾಂಗ್ ಆಗಿದ್ರು ಗೊತ್ತಾ, ಅವಾಗ ಒಂದು ಬಿಗಿ ಇತ್ತು, ನೀನು ಕೂಡ ಅದೇ ಥರ ಆಗಬೇಕು ಅಂತ. ಆಗ ಶಕುಂತಲಾ ದೇವಿನೂ ಕೂಡ ಅದೇ ಹೇಳ್ತಾಳೆ, ಹೌದು ಭೂಮಿಕಾ, ನೀನು ಸ್ಟ್ರಾಂಗ್ ಆಗಿರಬೇಕು ಅಂತ. ಅವರಿಬ್ಬರೂ ಮಾತನ್ನ ಭೂಮಿಕಾ ಕೇಳಿಸ್ಕೊತಾ ಇರ್ತಾಳೆ. ಆಮೇಲೆ ಭೂಮಿಕಾ ಓಕೆ ಅತ್ತೆ ಅಂತ ಹೇಳಿ ಸುಮ್ಮನಾಗ್ತಾಳೆ. ಅದಾದಮೇಲೆ ಶಕುಂತಲಾ ದೇವಿ, ಹಾಲು ತಣ್ಣಗಾಗ್ತಾ ಇದೆ, ಹಾಲು ಕುಡ್ದ್ಬಿಡಮ್ಮ, ಬಿಸಿ ಇದ್ದಾಗಲೇ ಹಾಲು ಕುಡ್ದ್ಬಿಡ್ಬೇಕು, ಅದೇ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಹಾಲನ್ನ ತೆಗೆದು ಭೂಮಿಕನ ಕೈಲಿ ಕೊಡೋಕೆ ಹೋಗ್ತಾಳೆ. ಅಷ್ಟರೊಳಗೆ ಒಂದು ನಿಮಿಷ ಅತ್ತೆ. ಅಷ್ಟರಲ್ಲಿ ಭೂಮಿಕಾ ಮನೆಗೆ ಯಾರೋ ಬಂದಿದ್ದಾರೆ, ಅವ್ರಿಗೆ ಒಂದು ಗ್ಲಾಸ್ ಕಾಫಿ ಮಾಡಿಕೊಟ್ಟು ಆಮೇಲೆ ತಗೋತೀನಿ ಅಂತ. ಅಷ್ಟರಲ್ಲಿ ಶಕುಂತಲಾ ದೇವಿ ಕೆಲಸದವಳಿಗೆ ಹೇಳ್ತಾ, ನೀನು ಹೋಗಿ ಒಂದು ಗ್ಲಾಸ್ ಕಾಫಿ ಮಾಡು ಅಂತ ಹೇಳಿ ಅವಳನ್ನ ಕಳಿಸ್ತಾಳೆ. ಆಮೇಲೆ ಹಾಲನ್ನ ತೆಗೆದು ಭೂಮಿಕಂಗೆ ಕೊಡ್ತಾಳೆ. ಅಷ್ಟರಲ್ಲಿ ಮತ್ತೆ ಶಕುಂತಲಾ ದೇವಿ ಅಣ್ಣ ಮಧ್ಯದಲ್ಲಿ ಮಾತಾಡ್ತಾ, ಬಿಸಿ ಇದ್ದಾಗ್ಲೇ ಹಾಲನ್ನ ಕುಟ್ಬಿಡ್ಬೇಕು, ಆವಾಗ್ಲೇ ನಾಲ್ಗೆಗೂ ರುಚಿ ದೇಹಕ್ಕೂ ಹಿತ ಅಂತ. ಭೂಮಿಕಾ ಹಾಲನ್ನ ಇಸ್ಕೊಂಡು thank you ಅಂತ ಹೇಳಿ ಹಾಲನ್ನ ಕುಡಿಯೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಅವರಿಬ್ಬರು ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾರೆ, ಇನ್ನೇನು ಭೂಮಿಕಾ ಹಾಲನ್ನ ಕುಡಿತಾಳೆ ಅಂತ. ಅಷ್ಟರಲ್ಲಿ ಮಲ್ಲಿ ಅಕ್ಕವ್ರೆ ಅಂತ ಕೂಕೊಂಡು ಒಂದು ಬ್ಯಾಗ್ನ ಕೈಯಲ್ಲಿ ಇಟ್ಕೊಂಡು ಬರ್ತಾಳೆ. ಅವಾಗ ಏನು ಮಲ್ಲಿ ಅಂತ ಭೂಮಿಕಾ ಕೇಳ್ತಾಳೆ. ಶಕುಂತಲಾ ದೇವಿ ಮತ್ತು ಅವ್ರ ಅಣ್ಣ ಇಬ್ಬರೂ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಅಷ್ಟರೊಳಗೆ ಭೂಮಿಕಾ ತೆಗೆದು ಹಾಲನ್ನ ಪಕ್ಕಕ್ಕೆ ಇಟ್ಬಿಟ್ಟು ಏನು ಮಲ್ಲಿ ಅಂತ ಕೇಳಿದಾಗ, ನಿಮ್ಮ ಮನೆಯಿಂದ ಅಮ್ಮವರು ತಿಂಡಿ ಎಲ್ಲ ಮಾಡಿ ಕಳಿಸಿದ್ದಾರೆ ಅಂತೇಳಿ ಬ್ಯಾಗಿಂದ ಒಂದು ಬಾಕ್ಸ್ನ ತೆಗೆದ್ಬಿಟ್ಟು ಕೊಡ್ತಾಳೆ. ಅದರಲ್ಲಿ ರವೆ ಉಂಡೆ ಇರುತ್ತೆ. ಅದನ್ನು ನೋಡಿ ಖುಷಿಯಿಂದ ಭೂಮಿಕಾ ಫಸ್ಟು ಹಾಲನ್ನ ಕುಡಿಯಲ್ಲ, ರವೆ ಉಂಡೆನ ತಿನ್ನಲಿಕ್ಕೆ ಶುರು ಮಾಡ್ತಾಳೆ, ತುಂಬ ಚೆನ್ನಾಗಿದೆ ಅಂತ. ಹಾಗೆ ಅವ್ರ ಅತ್ತೆಗೂ ಕೂಡ ಕೊಡ್ಲಿಕ್ಕೆ ಹೋಗ್ತಾಳೆ. ಬಾಕ್ಸಲ್ಲಿ ಇದ್ದಿದ್ದು ರವೆ ಉಂಡೆ ತಿಂತ ಭೂಮಿಕಾ ಹೇಳ್ತಾಳೆ, ಮೋಸ್ಟ್ಲಿ ಇದು ಅಪ್ಪನೇ ಮಾಡಿರೋದು ಅಂತ. ಅಷ್ಟರಲ್ಲಿ ಕೆಲಸದವ್ರು ಬರ್ತಾರೆ. ಆವಾಗ ಕಾಫಿನ ನಾನು ಕೊಡ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ಕಾಫಿ ಗ್ಲಾಸ್ನ ಕೈಯಲ್ಲಿ ಇಸ್ಕೊಂಡು ನೆಕ್ಸ್ಟು ಅವ್ರ ಅತ್ತೆಗೆ ಭೂಮಿಕಾ ಹಾಲು ಕುಡಿ ಅಂತ ಅವ್ರ ಅತ್ತೆ ಹೇಳಿದಾಗ ಅವ್ರ ಅತ್ತೆಗೆ ಸಾರಿ ಅತ್ತೆ, ಇವತ್ತೊಂದಿನ ಅಮ್ಮ ಮಾಡಿರೋ ಅಂತ ತಿಂಡಿ ತಿಂದ್ಬಿಡ್ತೀನಿ, ನಾಳೆಯಿಂದ ಹೆಲ್ತ್ ಡ್ರಿಂಕ್ಸ್ ಕುಡಿತೀನಿ ಅಂತ. ಇದಿಷ್ಟು ನಾಳಿನ ಪ್ರೊಮೋ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. Thank you for watching. Love you all. Take care.